ಈ ಕಾರ್ಯಕ್ರಮದ ಪ್ರಾಯೋಜಕರು ಎ ಅಂಡ್ ಸನ್ಸ್ ಕೆಆರ್ ಸರ್ಕಲ್ ಮೈಸೂರು ತನ್ನ ಕರಕುಶಲ ಪ್ರದರ್ಶನ ಮಾರಾಟದಿಂದಲೇ ಜನಮನ ಗೆದ್ದಿರುವ ಜೆಎಸ್ಎಸ್ ಅರ್ಬನ್ ಹಾದ್ ಗುಜರಾತ್ ಕರಕುಶಲ ಉತ್ಸವ ಹತ್ತರ ಸಂಭ್ರಮದಲ್ಲಿದ್ದು ಇಂದಿನಿಂದ ಒಂಬತ್ತು ದಿನಗಳ ಕಾಲ ನಗರದ ಹೆಬ್ಬಾಳದಲ್ಲಿ ತನ್ನ ಯಶಸ್ವಿ ಪ್ರದರ್ಶನ ಹಾಗೂ ಮಾರಾಟಕ್ಕೆ ಸಿದ್ಧವಾಗಿದೆ ಜ್ಯೋತಿ ಬೆಳಗಿಸುವುದರ ಮೂಲಕ ಮೇಳಕ್ಕೆ ಚಾಲನೆ ನೀಡಲಾಯಿತು ಗುಜರಾತ್ನ ಇನ್ನೂರೈವತ್ತಕ್ಕೂ ಹೆಚ್ಚು ಮಂದಿ ಅರ್ಜಿ ಸಲ್ಲಿಸಿ ಅಂತಿಮವಾಗಿ ಲಾಟರಿಯಲ್ಲಿ ಎಪ್ಪತ್ತೈದು ಮಂದಿ ಕುಶಲಕರ್ಮಿಗಳು ಪಾಲ್ಗೊಳ್ಳಲಿದ್ದಾರೆ ಇವರು ತಯಾರಿಸಿದ ಚಾಂದಿನಿ ಸೀರೆ ಕಸೂತಿ ಮಾಡಿದ ಬೆಡ್ಶೀಟ್ಗಳು ಟವೆಲ್ಗಳು ಕುಶನ್ ಕವರ್ ಪರಿಸರ ಸ್ನೇಹಿ ಆಭರಣ ಡ್ರೆಸ್ ಮೆಟೀರಿಯಲ್ ಚೆನಿಯಾ ಚೋಲಿ ಕುರ್ತಿಗಳು ಮೊದಲಾದವು ರಿಯಾಯಿತಿ ದರಕ್ಕೆ ಸಿಗಲಿವೆ ಬೇರೆ ರಾಜ್ಯಗಳಿಗೆ ಹೋಲಿಕೆ ಮಾಡಿದರೆ ಮೈಸೂರಿನ ಗುಜರಾತ್ ಕರಕುಶಲ ಉತ್ಸವಕ್ಕೆ ಹೆಚ್ಚಿನ ಬೇಡಿಕೆ ಇದೆ ಜೂನ್ ಇಪ್ಪತ್ತರಿಂದ ಇಪ್ಪತ್ತೆರಡರವರೆಗೆ ನಿತ್ಯ ಸಂಜೆ ಆರರಿಂದ ಎಂಟರವರೆಗೆ ಗುಜರಾತಿನ ಪ್ರಸಿದ್ಧ ಸಾಂಸ್ಕೃತಿಕ ಕಲಾ ತಂಡಗಳು ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಇನ್ ದಿ ಇಂಡೆಕ್ಸಿ ಕೋಟೇಜ್ ಇಂಡಸ್ಟ್ರೀಸ್ ಗೌರ್ಮೆಂಟ್ ಆಫ್ ಗುಜರಾತ್ ಎಸ್ ಯು ಆರ್ ಆಲ್ ಅವೇರ್ ದಟ್ ದಿಸ್ ವಂಡರ್ಫುಲ್ ಗುಜರಾತ್ ಫೆಸ್ಟ್ ಹ್ಯಾಂಡಿಕ್ರಾಫ್ಟ್ ಫೆಸ್ಟಿವಲ್ ಹ್ಯಾಸ್ ಜಸ್ಟ್ ಬಿನ್ ಇನಾಗ್ರೇಟೆಡ್ ಡೇ ಇಟ್ ಹಾಸ್ ಬಿನ್ ಅ ಲಾಂಗ್ ಟ್ರೆಡಿಷನ್ ಆಫ್ ಲಾಸ್ಟ್ ನೈನ್ ಇಯರ್ಸ್ ದಟ್ ಜೆ ಎಸ್ ಎಸ್ ಅಂಡರ್ ದ ಗೈಡೆನ್ಸ್ ಆಫ್ ಡಿಫ್ರೆಂಟ್ ಆರ್ಟಿಸನ್ಸ್ and three cultural groups of gujarat are going to participate in this entire festival as you are all aware as karnataka has his own legacy of handlooms and handicrafts same way gujarat also has and this festival is a great symbol of ek bharat shreshth bharat where we are going to exchange our art with the the artisans of Gujarat will exchange their knowledge of their art with the knowledge of Karnataka artisans as you are, as as I told you yesterday also that the children of various schools of Mysore will be visiting this festival and will learn about the legacy of our Indian culture may it be karnatic may it be Kana, from karnataka or may it be from Gujarat they should understand the importance of Maintaining the preserving the old heritage and culture. Uh, the people of Mysore have been welcoming these artisans since last nine years with full heart. And these melas, these exhibitions are a great success since last nine years. It has been a great experience. The artisans of Gujarat from all the districts are very eager during the year for this Mela. And the people, the lucky ones. ಕರಕುಶಲ ಡಿಪಾರ್ಟ್ಮೆಂಟ್ ಲಿಂದ ಮೈಸೂರು ಈ ಪ್ರೋಗ್ರಾಮು ಗುಜರಾತ್ರೆಲ್ಲ ಬಂದಿದ್ದಾರೆ ಇಲ್ಲಿ ನಾನು ನೋಡಿದಿನಿಪ್ಪ ಸ್ಟಾಲ್ ಇದೆ ಇದ್ದಾರೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಇನ್ನೊಂದು ಇಬ್ರು ಫುಲ್ ಟೆಕ್ಸ್ಟೈಲ್ಸು ಮತ್ತೆ ಎಂಬ್ರಾಯ್ಡರಿ ಐಟಂಗಳು ಚಪ್ಪಲ್ಸ್ ಚಪ್ಪಲ್ಸು ಲೆದರ್ ಐಟಮ್ ಗಳು ಮತ್ತೆ ಎಲ್ಲ ಚೆನ್ನಾಗಿದೆ ಎಲ್ರು ಈ ಎಕ್ಸಿಬಿಷನ್ ಗೆ ಬರಬೇಕು

ಇಂಡೆಕ್ಸ್ ಸಿ ವತಿಯಿಂದ ಗುಜರಾತ್ ಕರಕುಶಲ ಕರಕುಶಲ ಉತ್ಸವ ಟೂ ತೌಸಂಡ್ ಟ್ವೆಂಟಿ ಫೈವ್ ಇದನ್ನ ಆಯೋಜನೆ ಮಾಡಲಾಗಿದೆ ಗುಜರಾತ್ ರಾಜ್ಯದ ಸುಮಾರು ಎಪ್ಪತ್ತೈದು ಕರಕುಶಲ ಕರ್ಮಿಗಳು ಮತ್ತು ಕೈಮಗ್ಗನೇಕಾರರು ಒಂದೇ ಸೂರಿನಡಿಯಲ್ಲಿ ಇಂದಿನಿಂದ ಹತ್ತು ದಿನಗಳ ಕಾಲ ನಮ್ಮ ಜೆ ಎಸ್ ಎಸ್ ಮಹಾವಿದ್ಯಾಪೀಠದ ಅಂಗಸಂಸ್ಥೆಯಾಗಿರುವಂತಹ ಜೆ ಎಸ್ ಎಸ್ ಮೈಸೂರು ಅರ್ಬನ್ ಹತ್ತಿನಲ್ಲಿ ಪ್ರದರ್ಶನ ಮತ್ತು ಮಾರಾಟ ಮೇಳವನ್ನು ಆಯೋಜನೆ ಮಾಡಲಾಗಿದೆ ಮೈಸೂರಿನ ಜನತೆಯಲ್ಲಿ ನಮ್ಮ ಕೋರಿಕೆ ಇಷ್ಟೇ ಇಂದಿನಿಂದ ಮೂರು ದಿನಗಳ ಕಾಲ ಗುಜರಾತ್ ರಾಜ್ಯದ ಗರ್ಭಾ ನೃತ್ಯ ಮತ್ತು ದಾಲ್ ತಲ್ವಾರ್ ರಾಸ್ ಈ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಸಂಜೆಯ ಹೊತ್ತು ಅಂದರೆ ಆರು ಗಂಟೆಯಿಂದ ಎಂಟು ಗಂಟೆಯ ತನಕ ಈ ಕಾರ್ಯಕ್ರಮ ನಡೆಯುತ್ತಿದೆ ತದನಂತರದಲ್ಲಿ ಹತ್ತು ದಿನಗಳ ಕಾಲ ಈ ಮೇಳದಲ್ಲಿ ಮಕ್ಕಳಿಗೆ ವಿಶೇಷವಾಗಿ ಕರಕುಶಲ ವಸ್ತುಗಳ ತರಬೇತಿಯನ್ನ ಮಾಡುವಂತಹ ತರಬೇತಿಯನ್ನು ಕೂಡ ನೀಡಲಾಗ್ತಾ ಇದೆ ಮೈಸೂರಿನ ಜನತೆಯಲ್ಲಿ ನಮ್ಮ ಕೋರಿಕೆ ಇಷ್ಟೇ ಈ ಮೇಳದ ಸದುಪಯೋಗವನ್ನ ತಾವೆಲ್ಲರೂ ಪಡ್ಕೋಬೇಕು ಹಾಗೂ ಮೇಳವನ್ನ ಯಶಸ್ವಿಗೊಳಿಸಬೇಕಾಗಿ ಈ ಮೂಲಕ ವಿನಂತಿಯನ್ನ ಮಾಡ್ತಾ ಇದ್ದೀನಿ ನನ್ನ ಹೆಸರು ರಾಕೇಶ್ ರೈ ನಾನು ಸಂಯೋಜನಾಧಿಕಾರಿಯಾಗಿ ಜೆ ಎಸ್ ಎಸ್ ಮೈಸೂರು ಹರ್ಬಂದ್ ಕಾರ್ಯನಿರ್ವಹಿಸ್ತೀನಿ ಖಂಡಿತವಾಗ್ಲು ಒಂದು ಹತ್ತರಿಂದ ಹದಿನೈದು ವರೆಗೆ ಕೆಲವೊಂದು ಕರಕುಶಲ ವಸ್ತುಗಳಲ್ಲಿ ಮತ್ತು ಕೈಮಗ್ಗ ಉತ್ಪನ್ನಗಳಲ್ಲಿ ರಿಯಾಯಿತಿಗಳನ್ನ ನೀಡ್ತಾ ಇದ್ದಾರೆ ಸೊ ಇವರುಗಳು ಇದು ನೇರವಾದ ಒಂದು ಕರಕುಶಲ ಕರ್ಮಿಗಳಿಂದ ಮೈಸೂರಿನ ಜನತೆಗೆ ನೇರವಾಗಿ ಸಿಗುವುದರಿಂದ ಉತ್ತಮವಾದ ಬೆಳೆ ಬೆಳೆಗಳಿಗೆ ಕರಕುಶಲ ವಸ್ತುಗಳು ಮತ್ತು ಕೈಮಗ್ಗ ಉತ್ಪನ್ನಗಳು ಜನರಿಗೆ ಸಿಗ್ತಾ ಇದೆ ಗುಜರಾತ್ ಇಳಿಸಬೇಕು ಅಂತ ಗುಜರಾತ್ ಇದನ್ನು ಇದೊಂದು ಪ್ರಾಂತೀಯ ಮೇಳ ಆಗಿರೋದ್ರಿಂದ ಇದರಲ್ಲಿ ಬೇರೆ ರಾಜ್ಯಗಳ ಕರಕುಶಲ ಕರ್ಮಿಗಳಿಗೆ ಅಥವಾ ಕೈಮಗ್ಗ ನೇಕರರಿಗೆ ಅವಕಾಶವನ್ನ ಕೊಡದೆ ಖಾಲಿ ಗುಜರಾತ್ ರಾಜ್ಯದ ಕರಕುಶಲ ಕರ್ಮಿಗಳನ್ನ ಪ್ರೋತ್ಸಾಹಿಸುವ ಉದ್ದೇಶದಿಂದ ಗುಜರಾತ್ ರಾಜ್ಯ ಸರ್ಕಾರ ಈ ಒಂದು ಮೇಳವನ್ನು ಹತ್ತನೇ ಬಾರಿಗೆ ನಮ್ಮ ಮೈಸೂರು ಅರ್ಬನ್ ಹತ್ತಿನಲ್ಲಿ ಆಯೋಜನೆ ಮಾಡಿದೆ ಖಂಡಿತವಾಗ್ಲು ಈ ಮೇಲದಲ್ಲಿ ಅಹ್ ನಮಗೆ ಇಷ್ಟು ವರ್ಷಗಳ ಅನುಭವದಲ್ಲಿ ನಾವು ಹೇಳೋದಾದ್ರೆ ಒಂದು ವರ್ಷದಿಂದ ಒಂದು ವರ್ಷಕ್ಕೆ ಹೋದಂಗೆ ಅಲ್ಲಿ ಕರಕುಶಲ ಕರ್ಮಿಗಳು ಮೈಸೂರಿಗೆ ಬರುವಂತಹ ಒಂದು ಅವಕಾಶಗಳಿಗೆ ಕಾಯ್ತಾ ಇರೋದ್ರಿಂದ ಯಾವಾಗ ಮೇಳ ಯಾವಾಗ ಮೇಳ ಅನ್ನುವಂತ ಆ ಒಂದು ಅಷ್ಟು ಕಾತುರದಿಂದ ಕಾಯೋದ್ರಿಂದ ಅವ್ರಿಗೆ ಇಲ್ಲಿ ತುಂಬಾ ಉತ್ತಮವಾದ ಕರಕುಶಲ ವಸ್ತುಗಳಿಗೆ ಬಹಳಷ್ಟು ಬೇಡಿಕೆ ಇರೋದು ಅಲ್ಲಿನ ಅಧಿಕಾರಿಗಳು ಹೇಳ್ತಾರೆ ಹಾಗೂ ನಮಗೂ ಅದರ ಅನುಭವ ಆಗ್ತಾ ಇದೆ ಸಮಯ ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಂಜೆ ಒಂಬತ್ತು ಗಂಟೆವರೆಗಳಿಗೆ ಈ ಮೇಳ ತೆರೆದಿರ್ತದೆ ಎಲ್ರಿಗೂ ಇದು ಉಚಿತ ಪ್ರವೇಶವಿರುತ್ತದೆ ಹಾಗೂ ತುಂಬಾ ಸಮೃದ್ಧವಾಗಿರುವಂತಹ ಪಾರ್ಕಿಂಗ್ ವ್ಯವಸ್ಥೆ ಕೂಡ ನಮ್ಮಲ್ಲಿ ಇದೆ ಎಷ್ಟು ದಿನ ಎಷ್ಟು ದಿನ ಇರ್ತದೆ ಸರ್ ಇಂದಿನಿಂದ ಅಂದ್ರೆ ಇಪ್ಪತ್ತು ಆರು ಎರಡು ಸಾವಿರದ ಇಪ್ಪತ್ತೈದರಿಂದ